ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಸರಿ, ಈ ಕಡೆ ಶ್ರವಣ್ ಪೂಜೆ ಆರಂಭ ಆಗ್ತದೆ. ಪೂಜೆ ಆರಂಭ ಆಗ್ತಿದ್ದಾಗನೆ ಶ್ರವಣ್ ಮೊದಲು ಪಾತ್ ತೊಳೆದು ಪಾತ್ ಪೂಜೆಯನ್ನ ಮಾಡ್ತಾರೆ ಸ್ವಾಮೀಜಿಗೆ. ಪಾತ್ ಪೂಜೆ ಎಲ್ಲ ಆದ್ಮೇಲೆ ಮೇಲ್ಗಡೆ ನಿಂತು ಅಪೇಕ್ಷಾ ಮತ್ತೆ ಅಂಜು ಮಾತಾಡ್ಕೊಳ್ತಾ ಇರ್ತಾರೆ. ಈಗ ನೋಡಿ, ಈಗ ಇವಳು ದೀಪದ ಜವಾಬ್ದಾರಿ ಎಲ್ಲ ಇವಳು ವಹಿಸಿದ್ರಲ್ಲ, ಈಗ ನೋಡು ಸರಿಯಾಗುತ್ತೆ ಪೂಜೆ ಇವಳಿಗೆ. ನಾವೆಲ್ಲ ದೀಪಗಳನ್ನ ಹಾಳು ಮಾಡ್ಬಿಟ್ರೆ ಇವಳನ್ನ ಮನೆಯಿಂದ ಹೊರ ಹಾಕೋಕೆ ಇದೇ ಒಂದು ಒಳ್ಳೆ ಚಾನ್ಸ್ ಅಂತ ಹೇಳಿ ಮಾತಾಡ್ಕೊಳ್ತಾ ಇರ್ತಾರೆ. ಅಷ್ಟರಲ್ಲಿ ಸ್ವಾಮೀಜಿಗಳು ಇನ್ನು ದೀಪಗಳನ್ನ ತಂದು ಹಚ್ಚಿಬಿಡಿ ಅಂತ ಹೇಳಿ ಹೇಳ್ತಾರೆ. ಸರಿ ಅಜ್ಜಿ, ದೀಪಗಳನ್ನ ತಗೊಂಡ್ ಬನ್ನಿ ಅಂತ ಹೇಳಿ ಹೇಳ್ತಾರೆ. ಹೇಳಿದಾಗ ಆಯ್ತು ಅಜ್ಜಿ ಅಂತ ಹೇಳಿ ಭೂಮಿ ದೀಪಗಳನ್ನ ತರ್ಲಿಕ್ಕೆ ಅಂತ ಹೋಗ್ತಾಳೆ. ದೀಪಗಳನ್ನ ತರ್ಲಿಕ್ಕೆ ಹೋದಾಗ ಅಲ್ಲಿ ಎಲ್ಲಾ ದೀಪಗಳು ಪಾಪ ಬಿದ್ದ್ಬಿಟ್ಟಿರ್ತವೆ. ಎಲ್ಲ ಬಿದ್ದು ಇವರು ಒಡೆದಾಕ್ಬಿಟ್ಟಿರ್ತಾರೆ ಇಬ್ರು, ಅಪೇಕ್ಷಾ ಮತ್ತೆ ಅಂಜು ಇಬ್ರು ಸೇರಿ. ಆನಂತರ ಅಯ್ಯೋ ದೇವ್ರೇ, ಎಲ್ಲಾ ದೀಪಗಳು ಒಡೆದೋಗಿದಾವಲ್ಲ, ಇನ್ನು ನೀನೇ ದಿಕ್ಕು ನನಗೆ, ಏನ್ ಮಾಡೋದು ನಾನು ಅಂತ ಹೇಳಿ ಅಳ್ತಾ ಇರ್ತಾಳೆ. ಆ ಕ್ಷಣಕ್ಕೆ ಅಜಿತ್ ಬಂದ್ಬಿಟ್ಟು ಯಾಕೆ ಅಳ್ತೀಯ, ಆ ಸುಮ್ಮನೆ ಅಳಬೇಡ ಅಂತ ಹೇಳ್ತಾರೆ. ಅಷ್ಟೆಲ್ಲ ಅಜ್ಜಿಗ್ ಗೊತ್ತಾಗ್ಬಿಟ್ಟು ವಿಚಾರ ಅಜ್ಜಿ ಬೈತಾಳೆ. ದೀಪಗಳ ನಿಮ್ಮ ದೀಪೋತ್ಸವ ಇನ್ನ ಆದಾಗೆ ಇದೆ, ಇನ್ನ ಮುಗೀತು ಅದ್ರ ಕತೆ, ಇನ್ನು ಇಂಥವಳು ನಮ್ಮ ಮನೇಲಿ ಇರ್ಬೇಕಾ ಬೇಡವಾ, ಇಂಥವಳು ನಮ್ಮ ಮನೇಲಿ ಇರೋ ಕೂಡ್ದು ಹೋಗ್ಲಿ ಮನೆಯಿಂದ ಆಚೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದಕ್ಕೆ ಸ್ವಾಮೀಜಿ ಅವರು ಇದ್ದವರು, ಏನಮ್ಮ ನೀನು ದೀಪಗಳು ಯಾವಾದ್ರೇನಂತೆ, ಬೇರೆ ದೀಪಗಳನ್ನ ಹಚ್ಚಿತ್ತು ಮತ್ತೆ ಇವಳು ಜೊತೆ ಸೇರಿಸಿ ಎಲ್ಲವನ್ನೂ ಹೊಸ ಹೊಸದಾಗಿ ಎಲ್ಲ ಸಿದ್ಧ ಮಾಡ್ಕೊಂಡು ತಗೊಂಡ್ ಬರ್ತಾರೆ ಹಚ್ಕೊಂಡು ಒಂದ್ ತಟ್ಟೆನಲ್ಲಿ. ಹಚ್ಕೊಂಡ್ ಬಂದಾಗ ಇವ್ಳು ಮನೇಲಿ ಇರೋದ್ ಬೇಡ, ಬೇರೆ ದೀಪಗಳನ್ನ ಹಚ್ಚೋದೇ ಬೇಡ ಅಂತ ಹೇಳಿ ಅಂದಾಗ ಅದಕ್ಕೆ ಗುರುಗಳಂತಾರೆ, ಅಲ್ಲಮ್ಮ ಈ ಇಂಥ ಸೊಸೆನ ಹೊರ ಹಾಕ್ತೀನಿ ಅಂತೀಯಲ್ಲ, ದೀಪಗಳು ಯಾವ್ದಾದ್ರೇನು, ದೀಪ ಉರಿಬೇಕಷ್ಟೇ, ಯಾವ್ದಾದ್ರೂ ಒಂದೇ, ಆದ್ರೆ ನೀನ್ ತಪ್ಪಾಗಿ ಮಾತನಾಡ್ತಾ ಇದೀಯ, ಇಂಥವಳು ನಿನ್ ಮನೆಗ್ ಬಂದಿರೋದೇ ನಿನಗೆ ರಕ್ಷಾ ಕವಚ ಇದ್ದಾಗೆ ಗೊತ್ತಾ, ಇಂಥವಳನ್ನ ನೀನ್ ಕಳ್ಕೋಬೇಡ, ಅವಳ ಈ ಮನೆಗೆ ಭಾಗ್ಯಲಕ್ಷ್ಮಿ ಇದ್ದಾಗಿದ್ದಾಳೆ ತಿಳ್ಕೊ ಅಂತ ಹೇಳಿ ಗುರುಗಳಂತಾರೆ. ಹಂಗಂದಾಗ ಇಲ್ಲಿ ಅಂಜು ಮತ್ತೆ ಅಪೇಕ್ಷಾ ಅವರೆಲ್ಲರೂ ಕೂಡ ಗರ್ಭಡ್ದಂಗ್ ನಿಂತ್ಕೊಂಡು ನೋಡ್ತಾರೆ. ಅಯ್ಯೋ ಇದೇನಿದು, ನಾವು ದೀಪಗಳನ್ನೆಲ್ಲ ಒಡೆದಾಕಿದ್ವಲ್ಲ, ಇದೆಲ್ ತಂದ್ಬಿಟ್ರು ಇಬ್ರುವೆ ಅಂತೇಳಿ ಆಶ್ಚರ್ಯವಾಗಿ ಎಲ್ರಿಗೂ ಕೂಡ ಆಶ್ಚರ್ಯ ಆಗ್ತದೆ. ದೇವಯಾನಿ ಎಲ್ಲರೂ ಕೂಡ ಉರ್ಕೊಳಕ್ ಶುರು ಮಾಡ್ತಾರೆ. ಇಲ್ಲಿಗೆ ಈ ದಿನದ ಸಂಚಿಕೆ ಒಂದು ಭಾಗ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.